ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಾಮ್ರಾಟ್ ಅನಿಲ್ ಮಾತಾಡ್ತಿರೋದು. ನೀವು ನೋಡ್ತಾ ಇದ್ದೀರಾ ಸಾಮ್ರಾಟ್ ಅನಿಲ್ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡೆ ನನ್ನ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ, ಬೆಂಬಲಿಸ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ಬಗ್ಗೆ ಮಾತಾಡೋಣ ಸ್ನೇಹಿತರೆ, ವಿಷಯದ ಬಗ್ಗೆ ಮಾತಾಡೋಣ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದ್ರೆ ಸೆಕೆಂಡ್ ಲಿಸ್ಟ್. ತುಂಬ ಜನ ಅಭ್ಯರ್ಥಿಗಳು ಹೋರಾಟ ಮಾಡ್ತಿರೋದು ಮತ್ತು ನನಗೆ ಫೋನ್ ಮಾಡಿ ಕೇಳ್ತಿರೋದು ಒಂದೇ ಒಂದು ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ಒಂದೇ ಒಂದು ಟ್ರೆಂಡು ಇವಾಗ ಏನಿದೆ K S R T C update ಅಂತ ಹೇಳಿದ್ರೆ, ಸೆಕೆಂಡ್ ಲಿಸ್ಟ್ ಯಾವಾಗ ಸರ್, ಸೆಕೆಂಡ್ ಲಿಸ್ಟ್ ಯಾವಾಗ ಸರ್ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ ಸ್ನೇಹಿತರೆ. ಇದಕ್ಕೆ ನಾನು ಉತ್ತರ ಕೊಡಲೇಬೇಕು. ಆಲ್ರೆಡಿ ಸ್ನೇಹಿತರೆ, ನಿಮಗೆಲ್ಲ ನಾನು ಎರಡರಿಂದ ಮೂರು ವಿಡಿಯೋ ಮಾಡಿ ಕೂಡ ನಿಮಗೆ ತೋರಿಸ್ಬಿಟ್ಟಿದ್ದೀನಿ, ಅಂದರೆ ಹೇಳ್ಬಿಟ್ಟಿದ್ದೀನಿ ಯಾವಾಗ ಸೆಕೆಂಡ್ ಲಿಸ್ಟ್ ಬರ್ತದೆ ಅಂತ. ಆದರೂ ಕೂಡ ಇವತ್ತಿನ ವಿಷಯದಲ್ಲೂ ಕೂಡ, ಇವತ್ತಿನ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇದ್ದೀನಿ. ಮತ್ತು ಇನ್ನೊಂದು ವಿಷಯನೂ ಕೂಡ ಹೇಳ್ತೀನಿ, ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ. ಸ್ಕಿಪ್ ಮಾಡದೆ ನೋಡಿದ್ರೆ ಇನ್ನೊಂದು ವಿಷಯನೂ ಕೂಡ ನಿಮ್ಗೆ ಅರ್ಥ ಆಯ್ತದೆ. ದಯವಿಟ್ಟು ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ಓಕೆನಾ? ಸೆಕೆಂಡ್ ಲಿಸ್ಟ್ ಯಾವಾಗ ಸರ್, ಸೆಕೆಂಡ್ ಲಿಸ್ಟ್ ಯಾವಾಗ ಸರ್ ಅದನ್ನು ತುಂಬ ಜನ ಕೇಳ್ತಿದ್ದೀರಾ ಸ್ನೇಹಿತರೆ. ಅದು ಎನ್ ಡಬ್ಲ್ಯೂ ಆಗ್ಬೋದು ಅಥವಾ ಕೆ ಎಸ್ ಆರ್ ಟಿ C ಆಗ್ಬೋದು. ಸೆಕೆಂಡ್ ಲಿಸ್ಟ್ ಯಾವಾಗ ಅಂತ ಒಂದೇ ಒಂದೇ ಪ್ರಶ್ನೆ, ಅದು ಮುಂದಿನ ತಿಂಗಳು ಹತ್ತನೇ ತಾರೀಕು ಒಳಗಡೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಇದನ್ನು ನೋಟ್ ಮಾಡಿ ಇಟ್ಕೊಳ್ಳಿ. ಅಂದರೆ ಆಗಸ್ಟ್ ಹತ್ತನೇ ತಾರೀಕು ಒಳಗಡೆ ಸ್ನೇಹಿತರೆ second list N W R T ಸಿದು ಮತ್ತು ಕೆ ಎಸ್ ಆರ್ ಟಿ C ಎರಡೂ ಕೂಡ ಬರುತ್ತೆ. ಇದನ್ನು ನೋಟ್ ಮಾಡಿ ಇಟ್ಕೊಂಡಿರಿ, ಖಂಡಿತ ಬಂದೇ ಬರುತ್ತೆ. ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾರ್ಯಾರ್ದು ಸೇಮ್ ಮಾರ್ಕ್ಸಲ್ಲಿ ಹೋಗಿದೆ, ಯಾರ್ಯಾರ್ದು ಸೇಮ್ ಮಾರ್ಕ್ಸಲ್ಲಿ ಹೋಗಿದೆ ಡೇಟ್ ಆಫ್ ಬರ್ತಲ್ಲಿ, ಮತ್ತೆ ಅರ್ಧ ಮಾರ್ಕ್ಸಲ್ಲಿ ಯಾರ್ದು ಹೋಗಿದೆ, ಒಂದು ಮಾರ್ಕ್ಸಲ್ಲಿ ಯಾರ್ದು ಹೋಗಿದೆ, ಎರಡು ಮಾರ್ಕ್ಸಲ್ಲಿ ಯಾರ್ದು ಹೋಗಿದೆ, ನೀವೆಲ್ಲರೂ ಕೂಡ ಸೇಫ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ಇಷ್ಟಪಡ್ತೀನಿ ಸ್ನೇಹಿತರೆ. ಎಲ್ಲರೂ ಕೂಡ ಹ್ಯಾಪಿಯಾಗಿರ್ಬೋದು, ಖಂಡಿತ ಆರಾಮಾಗಿ ನಿರ್ಗಳವಾಗಿರಿ ಸ್ನೇಹಿತರೆ. ಯಾರು ಕೂಡ ಭಯ ಪಡೋ ಅಗತ್ಯವಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ, ನಮ್ಮ ಅಭ್ಯರ್ಥಿಗಳು ಕೂಡ ಐನೂರ ನಲವತ್ತೈದು ಪೋಸ್ಟ್ ಏನು ಅಪ್ರೂವಲ್ ಆಗದೆ, ಹಣಕಾಸು ಇಲಾಖೆಯಿಂದ ಅಪ್ರೂವಲ್ ಆಗದೆ ಏನು ಬ್ಯಾಲೆನ್ಸ್ ಇದೆಯೋ ಅದಕ್ಕೋಸ್ಕರ ತುಂಬ ಜನ ಹೋರಾಟ ಮಾಡ್ತಾಯಿದ್ದಾರೆ. ನಾವು ಕೂಡ ಅದ್ರಲ್ಲಿ ಭಾಗಿಯಾಗಿದ್ದೋ. ತದನಂತರ ಅದು ಕಾರಣಾಂತರಗಳಿಂದ, ಕೆಲಸದ ಒತ್ತಡದಿಂದ ಕೂಡ ನಾವು ಸಿ ಎಮ್ನ ಭೇಟಿಯಾಗೋ ತನಕ ನಾನು ಕೂಡ ಇರೋಕ್ಕಾಗಲಿಲ್ಲ. ಬಟ್ ಟೈಮಿಂಗ್ಸ್ ಒಂಥರ ಇದು ಜಾಸ್ತಿ, ಅವರು ಹತ್ತು ಗಂಟೆ ನಂತರ ಅಂತ ಇರೋದು ಹೇಳಿದ್ರಿಂದ ನಾನು ಕೂಡ ಅದನ್ನು ಭಾಗಿಯಾಗಕ್ಕಾಗಿತ್ತಿಲ್ಲ ಸ್ನೇಹಿತರೆ. ಖಂಡಿತ ಮುಂದಿನ ದಿನಗಳಲ್ಲಿ ಹೋರಾಟಕ್ಕೆ ಕೂಡ ನಾವು ಬೆಂಬಲ ಕೂಡ ಪ ಸಚಿವರು ಕೂಡ ನಾವು ಕೂಡ ಭಾಗಿಯಾಗ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಐನೂರ ನಲವತ್ತೈದು ಪೋಸ್ಟ್ ಹೋರಾಟಕ್ಕೆ ತುಂಬ ಜನ ಯಾರ್ಯಾರು ಮುಂದಾಳತ್ವ ತಗೊಂಡು ಹೋರಾಟ ಮಾಡೋಕ್ಕೆ ಮುಂದೆ ಬಂದಿದ್ದಾರೆ, ನಿಮಗೆಲ್ಲ ನನ್ನ ಕಡೆಯಿಂದ ಧನ್ಯವಾದ, ಕೋಟಿ ಕೋಟಿ ಕೃತಜ್ಞತೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಆಲ್ ಓವರ್ ಯಾರ್ಯಾರ್ದು ಅರ್ಧ ಮಾರ್ಕ್ಸು ಸೇಮ್ ಮಾರ್ಕ್ಸು ಎಲ್ಲರೂ ಕೂಡ ಹೋಗಿದೆ, ಅವ್ರ ಕಡೆಯಿಂದನೂ ಕೂಡ ನಿಮಗೆಲ್ಲ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಖಂಡಿತ ಸಕ್ಸಸ್ ಆಗಲಿ.
ಸಪೋರ್ಟ್ ಮಾಡಿ, ಅಭ್ಯರ್ಥಿಗಳೆಲ್ಲ ಸಪೋರ್ಟ್ ಮಾಡಲೇಬೇಕು. ಇದಕ್ಕೋಸ್ಕರ ಯಾರ್ಯಾರ್ದು ಆ ಸೇಮ್ ಮಾರ್ಕ್ಸು, ಅರ್ಧ ಮಾರ್ಕ್ಸು, ಒಂದು ಮಾರ್ಕ್ಸಲ್ಲಿ ಹೋಗಿದೆ, ಎರಡು ಮಾರ್ಕ್ಸಲ್ಲಿ ಕ ಸ್ನೇಹಿತರೆ, ನೀವೆಲ್ಲ ಇದಕ್ಕೆ ಬೆಂಬಲಿಸಲೇಬೇಕು, ಸಪೋರ್ಟ್ ಮಾಡಲೇಬೇಕು ಸ್ನೇಹಿತರೆ. ಇದು ಅವ್ರೊಬ್ಬರಿಗೋಸ್ಕರ ಮಾಡ್ತಿಲ್ಲ, ಪ್ರತಿಯೊಬ್ಬರಿಗೋಸ್ಕರ. ಐನೂರ ನಲ್ವತ್ತೈದು ಪೋಸ್ಟು ಏನು ಕೈ ಬಿಟ್ಟು ಹೋಗಿದೆ ಸ್ನೇಹಿತರೆ, ಡಿ ಕಮ್ ಸಿ ಹುದ್ದೆ, ಇದನ್ನು ಮರಳಿ ಪಡೆಯೋದಕ್ಕೆ ಮಾಡ್ತಿರೋಂಥ ಕೆಲಸ ಇದು, ಅರ್ಥ ಆಯ್ತಾ? ಮರಳಿ ಪಡೆಯೋದಕ್ಕೋಸ್ಕರ ಅಭ್ಯರ್ಥಿಗಳು ಮುಂದೆ ನಿಂತ್ಕೊಂಡು ಪ್ರಯತ್ನ ಪಡ್ತಾರೆ. ಅವ್ರಿಗೆ ಯಾ ಸದಾ ನಾವು ಬೆಂಬಲವಾಗಿರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ಯಾರ್ಯಾರು ಓಡಾಡ್ತಾರ ನಿಮಗೂ ನನ್ನ ಬೆಂಬಲ ಇದ್ದೇ ಇರ್ತದೆ. ಖಂಡಿತ ಮುಂದಿನ ದಿನ ನಾನು ನಿಮ್ಮ ಜೊತೆ ಸೇರೇ ಸೇರ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಸೆಕೆಂಡ್ ಲಿಸ್ಟು ಮುಂದಿನ ತಿಂಗಳು ಹತ್ತನೇ ತಾರೀಕು ಒಳಗಡೆ ಬರುವಂಥ ಚಾನ್ಸೇ. ಅದರೊಳಗೆ ನಾವು ಐನೂರ ನಲ್ವತ್ತೈದು ಪೋಸ್ಟ್ನ ತಕೊಂಡು ತೀರಲೇಬೇಕು, ತಕೊಳ್ಳೇಬೇಕು ನಾವು. ಬಟ್ ಅದು ಎಲ್ಲ ಎಲ್ರಿಗೂ ಕೆಲಸ ಸಿಗಬೇಕು, ನಲ್ವತ್ತರ ಮೇಲೆ ಹೊಡೆದ್ರಿಗೆಲ್ಲ ಕೆಲಸ ಸಿಗಬೇಕು ಅಂತ ಹೇಳಿದ್ರೆ ಖಂಡಿತ ಐನೂರ ನಲ್ವತ್ತೈದು ಪೋಸ್ಟ್ನ ನಾವು ತಗೊಳ್ಳೇಬೇಕು ಸೆಕೆಂಡ್ ಲಿಸ್ಟ್ ಹೊತ್ತಿಗೆ. ಸೆಕೆಂಡ್ ಲಿಸ್ಟ್ ಅಂತೂ ಮುಂದಿನ ತಿಂಗಳು ಹತ್ತನೇ ತಾರೀಕು ಒಳಗೆ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತದೆ. ನೀವು ತಲೆನೇ ಕೆಡಿಸ್ಕೊಳ್ಳೋ ಅಗತ್ಯ ಅಗತ್ಯವಿಲ್ಲ ಅಭ್ಯರ್ಥಿಗಳು. ಅದರೊಳಗೆ ಆದಷ್ಟು ಆದಷ್ಟು ಐನೂರ ನಲ್ವತ್ತೈದು ಪೋಸ್ಟ್ನ ನಾವು ತಗೊಳ್ಳೇಬೇಕು. ಹೋರಾಟ ಮಾಡೋಣ, ಎಲ್ಲ ಸಚಿವರಿಗೂ ಮನವಿ ಕೊಡೋಣ. ದಯವಿಟ್ಟು ದೊಡ್ಡ ದೊಡ್ಡ ಸಚಿವರು ಯಾರ್ಯಾರಿದ್ದಾರೆ, ವಿರೋಧ ಪಕ್ಷದವರೇ ಆಗ್ಬೋದು, ಮಾಜಿ ಸಚಿವರಾಗ್ಬೋದು, ಅವ್ರದ್ದೆಲ್ಲ ತುಂಬ ಸ್ಟ್ರಾಂಗಾಗಿ ಇನ್ಫ್ಲುಯೆನ್ಸ್ ಇರ್ತದೆ. ದಯವಿಟ್ಟು ಅಂಥವ್ರಿಗೆಲ್ಲ ಭೇಟಿ ಕೊಡಿ ಸ್ಥಳೀಯವಾಗಿ ನೀವು. ಖಂಡಿತ ಹೇಳಿ. ಯಾವ ಥರ ಹೇಳಿ ಅಂತ ಹೇಳಿದ್ರೆ, ಸರ್, ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ಎರಡು ಸಾವಿರದ ಐನೂರ ನಲವತ್ತೈದು post K S R T C ಚಾಲಕ ಕಮ್ ನಿರ್ವಾಹಕ ಹುದ್ದೆಗೆ ಕಾಲ್ ಮಾಡಿರ್ತಾರೆ. ಇವಾಗ ಹಣಕಾಸು ಇಲಾಖೆಯಿಂದ ಸರ್ ಬರೀ ನಮಗೆ ಪರ್ಮಿಷನ್ ಎರಡು ಸಾವಿರಕ್ಕೆ ಸಿಕ್ಕಿದೆ ಅಂದ್ಬಿಟ್ಟು, ಹಣಕಾಸು ಇಲಾಖೆಯಿಂದ ಎರಡು ಸಾವಿರಕ್ಕೆ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಬರೀ ಎರಡು ಸಾವಿರ ಹುದ್ದೆ ಮಾತ್ರ ನೇಮಕ ಮಾಡಿದ್ದಾರೆ. ಇನ್ನು ಐನೂರ ನಲವತ್ತೈದು ಪೋಸ್ಟ್ನ ಹಣಕಾಸು ಇಲಾಖೆಯಿಂದ ನಮಗೆ ಪರ್ಮಿಷನ್ ಸಿಕ್ಕಿಲ್ಲ ಅಂತೇಳಿ ಕೈ ಬಿಟ್ಟಿದ್ದಾರೆ ಸರ್. ದಯವಿಟ್ಟು ದಯವಿಟ್ಟು ಇದನ್ನು ಹಣಕಾಸು ನಮ್ಮ ಸಿ ಎಂ ಸಿದ್ದರಾಮಯ್ಯನವರು, ಇವರು ಹಣಕಾಸು ಇಲಾಖೆ ಸಚಿವರು, ಇವ್ರಿಗೆ ನೀವು ಒತ್ತಡ ತಂದು ಫೋನ್ ಮಾಡಿ ದಯವಿಟ್ಟು ನಮಗೆ ಅಪ್ರೂವಲ್ ಮಾಡಿಸ್ಕೊಡಿ. ಈ ಐನೂರ ನಲವತ್ತೈದು ಪೋಸ್ಟ್ಗೆ ನೀವು ಅಪ್ರೂವಲ್ ಮಾಡಿಸ್ಕೊಂಡು ಮರು ನೇಮಕಾತಿ ಮಾಡ್ಕೊಳ್ಳಿ ಸರ್. ಸೆಕೆಂಡ್ ಲಿಸ್ಟ್ ಜೊತೆನೇ ಐನೂರ ನಲವತ್ತೈದು ಪೋಸ್ಟು ಆಡಾಗಬೇಕು. ಈ ಥರ ನಮಗೆ ಮಾಡಿಕೊಟ್ರೆ ಐನೂರ ನಲವತ್ತೈದು ಪೋಸ್ಟು ತುಂಬ ಕುಟುಂಬಗಳಿಗೆ ತುಂಬ ತುಂಬ ನೆರವಾಗುತ್ತೆ. ನಿಮ್ಮ ಹೆಸ್ರು ಹೇಳ್ಕೊಂಡು ಊಟ ಮಾಡ್ತಾರೆ ಮೂರೊತ್ತು ಅಂತ ಹೇಳಲಿಕ್ಕೆ ನೀವೆಲ್ಲ ತಯಾರಾಗಿರ್ಬೇಕು. ಈ ಥರ ಹೇಳ್ಬೇಕು ನೀವು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಾಲ್ ಮಾಡಿದ್ರು, ಎರಡು ವರ್ಷ ಎರಡು ಸಾವಿರದ ಐನೂರ ನಲವತ್ತೈದು ಪೋಸ್ಟ್ನ ಇದರಲ್ಲಿ ಬರೀ ನಮಗೆ ಹಣಕಾಸು ಇಲಾಖೆಯಿಂದ ಪರ್ಮಿಷನ್ ಎರಡು ಸಾವಿರಕ್ಕೆ ಸಿಕ್ಕಿದೆ ಅಂತ ಮಾತ್ರ ನೇಮಕ ಮಾಡ್ಕೊಂಡಿದ್ದಾರೆ. ಐನೂರ ನಲವತ್ತೈದು ಪೋಸ್ಟ್ನ ಕೈ ಬಿಟ್ಟಿದ್ದಾರೆ ಹಣಕಾಸು ಇಲಾಖೆಯಿಂದ ಪರ್ಮಿಷನ್ ಸಿಕ್ಕಿಲ್ಲ ಅಂತೇಳಿ. ದಯಮಾಡಿ ಇವಾಗ ಹಣಕಾಸು ಇಲಾಖೆಯಿಂದ ಪರ್ಮಿಷನ್ ಕೊಡಿಸ್ಕೊಡಿ ನಮಗೆ, ಮರು ನೇಮಕಾತಿ ಮಾಡ್ಕೊಳ್ಳಿ ಅಂತ ದಿಟ್ಟ ನೇರ ನಿರಂತರವಾಗಿ ಕೇಳಿ ನೀವು. ಖಂಡಿತ ಸಕ್ಸಸ್ ಆಗುತ್ತೆ ಸ್ನೇಹಿತರೆ, ಖಂಡಿತ ಸಕ್ಸಸ್ ಆಗುತ್ತೆ. ಯಾವ ಥರನೂ ಕೇಳೋದಲ್ಲ, ಕರೆಕ್ಟಾಗಿ ಕೇಳಿ, ಖಂಡಿತ ಸಕ್ಸಸ್ ಆಗುತ್ತೆ. ಒಳ್ಳೊಳ್ಳೆ ಸಚಿವರನ್ನ ಹಿಡೀರಿ ಸ್ಟ್ರಾಂಗಾಗಿ.
ಪದೇ ಪದೇ ಅವ್ರ ಮನೆ ಹತ್ರ ಹೋಗಿ ನೈಟ್ ಆ್ಯಂಡ್ ಡೇ ಕೂತ್ಕೊಳ್ಳಿ, ನಮ್ಗೆ ನ್ಯಾಯ ಬೇಕಷ್ಟೇ, ಸ ನಮಗೆ ನ್ಯಾಯ ಬೇಕು ಅಷ್ಟೇ, ಇಷ್ಟು ಉದ್ದೇಶ. ಒಂದು ಸಲ ಎರಡು ಸಲ ಹೋಗೋದಲ್ಲ, ಸಕ್ಸಾಗಂಟ ಹೋಗಿ ಹೋಯ್ತಾ ಇರಬೇಕು. ಅದೇನಕ್ಕಾಗಲ್ಲ ನೋಡೋಣ. ನೀವು ಪದೇ ಪದೇ ಹೋಯ್ತಾ ಇರೋದ್ರಿಂದ ಇದೇನಕ್ಕೆ ಹುಡುಗರು ಪದೇ ಪದೇ ಬರ್ತಾರೆ ಅಂದ್ಬಿಟ್ಟು ಅವರು ಸೀರಿಯಸ್ ಆಗಿ ಆ್ಯಕ್ಷನ್ ತಗೊಳ್ಳೋಕ್ಕೆ ಬರ್ತಾರೆ ಸ್ನೇಹಿತರೆ. ಅರ್ಥ ಆಯ್ತಾ ನಿಮಗೆ? ಪದೇ ಪದೇ ಬಿಡಬೇಡಿ ಬಿಡಬೇಡಿ, ಬೆನ್ನತ್ತಿ ನೀವು ಕಾಡ್ತಾನೆ ಇರಿ ಹೇಳ್ತೀನಿ ಸ್ನೇಹಿತರೆ. ಅಂದರೆ ಅವ್ರನ್ನ ಭೇಟಿ ಮಾಡ್ತಾನೆ ಇರಿ, ಇಲ್ಲ ನಮ್ಗೆ ನ್ಯಾಯ ಬೇಕು, ದಯವಿಟ್ಟು ನಿಮ್ಮಿಂದ ಸಾಧ್ಯ ಅಂತ ಒಳ್ಳೊಳ್ಳೆ ಸಚಿವ್ರನ್ನ ಇಟ್ಕೊಂಡು ನೀವು ತಗೊಳ್ಳೇಬೇಕು, ಗಿಟ್ಟಿಸ್ಕೊಳ್ಳೇಬೇಕು ಸ್ನೇಹಿತರೆ. ಅರ್ಥ ಆಯ್ತಾ? ಇಷ್ಟೇ ಇವತ್ತಿನ ಸುದ್ದಿ. ಆಮೇಲೆ ಇನ್ನೇನಪ್ಪ ಅಂತ ಹೇಳಿದ್ರೆ, ಕೆಲವರು ಡಿ ಕಮ್ಸಿಗೂ ಡಿಗೂ ಏನು ವ್ಯತ್ಯಾಸ ಅಂತ ಕೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ, ನೀವು ಡಿ ಕಮ್ಸಿ ಯಾರು ಅಪಾಯಿಂಟ್ ಆಗಿದ್ದೀರಾ ಇವಾಗ ಪ್ರೆಸೆಂಟು, ನಿಮ್ಗೆ ಯಾರಿಗೂ ಪ್ರಮೋಷನ್ ಇಲ್ಲ. ಅರುವತ್ತು ವರ್ಷದ ತನಕ ನೀವು ಹೇಗಿರ್ತೀರಾ ಹಾಗೇ ಇರ್ತೀರಾ. ಅಂದರೆ ಅರುವತ್ತು ವರ್ಷ ತನಕ ನೀವು ಚಾಲಕ ನಿರ್ವಾಹಕರಾಗೇ ಇರ್ತೀರಾ ಕೊನೆ ತನಕ. ಇಲ್ಲ ಡ್ರೈವಿಂಗಾರು ಮಾಡ್ಬೋದು ಅಥವಾ ಡಿ ಕಮ್ಸಿಯ ಕಂಡಕ್ಟರ್ ಆಗು ಕೂಡ ನೀವು ಕೊನೆ ತನಕ ಅರುವತ್ತು ವರ್ಷ ರಿಟೈರ್ಡ್ ಆಗೋ ತನಕನೂ ಹಾಗೆ ಇರ್ತೀರಾ. ಆದರೆ ಬರೀ ಡಿಗೆ ಯಾರ್ಯಾರು ಅಪಾಯಿಂಟ್ ಆಗವ್ರೆ ಇವಾಗ ಎನ್ ಡಬ್ಲ್ಯೂ ಆರ್ ಟಿ ಸಿಲಿ ಬರೀ ಡಿಗೆ ಅಪಾಯಿಂಟ್ ಆಗೋರೆ, ಅವ್ರಿಗೆ ಪ್ರಮೋಷನ್ ಆಗುತ್ತೆ, ಅವ್ರಿಗೆ ಪ್ರಮೋಷನ್ ಇದೆ. ಮತ್ತು ಈಗ ಬಿ ಎಮ್ ಟಿ ಸಿಲಿ ಬರೀ ನಿರ್ವಾಹಕರಾಗಿ ಅಪಾಯಿಂಟ್ ಆಗೋರಲ್ಲ, ಅವ್ರಿಗೆ ಪ್ರಮೋಷನ್ ಇದೆ. ಪ್ರಮೋಷನ್ ಆಗಿ ಬೇರೆ ಹುದ್ದೆಗೂ ಹೋಗ್ಬೋದು, ಅವರು ಟಿ ಸಿ ಆಗ್ಬೋದು. ಅಥವಾ ಈಗ ಏನು ಅಪಾಯಿಂಟ್ ಆದ್ರಿಗೆ ಟ್ರೈನಿಂಗ್ ಕೊಡ್ತಾರಲ್ಲ ನೋಡಿ, K M P L training, ಹೊಸ ಅಪಾಯಿಂಟ್ಗೆ ಟ್ರೈನಿಂಗ್ ಕೊಡ್ತಾರಲ್ಲ, ಅವರೆಲ್ಲ ಬರೀ ಚಾಲಕರಿಗೆ ಮಾತ್ರ ಆ ಥರ ಅವಕಾಶ ಇರೋದು. ಬರೀ ಡಿ ಈಗ next K S R T C ಏನಾದ್ರು ಡಿ ಕರೆದ್ರೆ ಅವರು ಡಿಗೆ ಅಪಾಯಿಂಟ್ ಆಗ್ತಾರಲ್ಲ, ಅವ್ರಿಗೆ ಪ್ರಮೋಷನ್ ಇದೆ. ಇದಂತ ಅರ್ಥ ಮಾಡ್ಕೊಳ್ಳಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಬರೀ ಡ್ರೈವರಾಗಿ ಅಪಾಯಿಂಟ್ ಆಗ್ತಾರಲ್ಲ ಅವ್ರಿಗೆ ಪ್ರಮೋಷನ್ ಇದೆ. ಬರೀ ಕಂಡಕ್ಟ್ರಾಗಿ, ಬರೀ ನಿರ್ವಾಹಕರಾಗಿ ಅಪಾಯಿಂಟ್ ಆಗ್ತಿರಲ್ಲ ಅವ್ರಿಗೆ ಪ್ರಮೋಷನ್ ಇದೆ. ಆದರೆ ಯಾವುದೇ ಕಾರಣಕ್ಕೂ ಡಿ ಕಮ್ ಸಿಗೆ ಯಾವುದೇ ಕಾರಣಕ್ಕೂ ಪ್ರಮೋಷನ್ ಇಲ್ಲ. ಚಾಲಕ ನಿರ್ವಾಹಕ ಹುದ್ದೆಗೆ ಯಾವುದೇ ರೀತಿಯಲ್ಲೂ ಪ್ರಮೋಷನ್ ಇಲ್ಲ. ನೀವು ಕೊನೆ ತನಕ ಚಾಲಕ ನಿರ್ವಾಹಕರಾಗೇ ಇರ್ತೀರಾ. ಆದರೆ ಬರೀ ನಿರ್ವಾಹಕರು ಆಯ್ತಾರಲ್ಲ ನೋಡಿ, ಈಗ ಬಿ ಎಮ್ ಟಿ ಸಿ ಬರೀ ನಿರ್ವಾಹಕರು ಮಾತ್ರ ಕಾಲ್ ಮಾಡ್ತಾಯಿದ್ದಾರೆ. ಆದರೆ ಬರೀ ಆದರೆ ಮೂರು ಇಲಾಖೆಯಲ್ಲಿ ಈ ಕಲ್ಯಾಣ ಕರ್ನಾಟಕ ಮೂರು ನಿಗಮದಲ್ಲಿ Kalyana Karnataka, N W R T C ಮತ್ತು ಕೆ ಎಸ್ ಆರ್ ಟಿ ಸಿಲಿ ಬರೀ ಕಂಡಕ್ಟರ್ನ ಕಾಲ್ ಮಾಡ್ತಾಯಿಲ್ಲ, ಬರೀ ಚಾಲಕ ನಿರ್ವಾಹಕ ಅಂತಲೇ ಕಾಲ್ ಮಾಡ್ತಾ ಇದ್ದಾರೆ. ಅರ್ಥ ಆಯ್ತಾ? ಇಲ್ಲ ಬರೀ ಕ ಬರೀ ಡಿ ಮಾಡ್ತಾರೆ. ಬರೀ ಡಿ ಆಗಿ ನಿಮಗೆ ಬರೀ ಡ್ರೈವರಾಗಿ ಅಪಾಯಿಂಟ್ ಆಗಿ ನಿಮಗೆ ಪ್ರಮೋಷನ್ ಇದೆ ಸ್ನೇಹಿತರೆ, ಖಂಡಿತ ಪ್ರಮೋಷನ್ ಇದೆ. ನೀವು ಕೊನೆ ಪಕ್ಷ ನಿಮ್ಮ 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 ಊರಿನ ಬಸ್ ಸ್ಟ್ಯಾಂಡಲ್ಲಿ ಇದು ಇವ್ರ ಥರ ನೋಡಿ, ಯಾರು ಅವರು ವ್ಯವಸ್ಥಾಪಕರು, ಅಂಥ ಪೋಸ್ಟ್ಗಾರು ನೀವು ಹೋಗ್ಬೋದು ಸ್ನೇಹಿತರೆ. ಅರ್ಥ ಆಯ್ತಾ? ಅಂಥ ಪೋಸ್ಟ್ಗಾದ್ರೂ ನೀವು ಬರೀ ಡಿ ಆದರೆ ಆ ಪ್ರಮೋಷನ್ ಇದೆ ಖಂಡಿತವಾಗ್ಲೂ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟೇ ಮಾಹಿತಿ ಇವತ್ತಿನ ವಿಷಯ, ಇವತ್ತಿನ ಕಾನ್ಸೆಪ್ಟ್ ಇಷ್ಟೇ ಇರುತ್ತೆ ನೋಡಿ. ಬರೀ ಡಿ ಮತ್ತು ಸಿ ಆದರೆ ಮಾತ್ರ ಪ್ರಮೋಷನ್ ಇದೆ. ಡಿ ಕಮ್ ಸಿ ಹುದ್ದೆಗೆ ಯಾವುದೇ ರೀತಿಯಲ್ಲೂ ಕೂಡ ಪ್ರಮೋಷನ್ ಇರೋದಿಲ್ಲ. ಅರ್ಥ ಮಾಡ್ಕೊಂಡ್ರೆ ಪದೇ ಪದೇ ಒತ್ತಿ ಹೇಳ್ತಾ ಇದ್ದೀನಿ ನಿಮಗೆ, ಪದೇ ಪದೇ ಒತ್ತಿ ಹೇಳ್ತಾ ಇದ್ದೀನಿ. ಇಲ್ಲ ಬರೀ ಡಿ ಆಗಿ ಒಳ್ಳೆ ಫ್ಯೂಚರ್ ಇದೆ, ಇಲ್ಲ ಬರೀ ನಿರ್ವಾಹಕರಾಗಿ ಬರೀ ಕಂಡಕ್ಟರ್ ಆಗಿ ಒಳ್ಳೆ ಫ್ಯೂಚರ್ ಇದೆ. ಆದರೆ ಡಿ ಕಮ್ ಸಿ ಹುದ್ದೆಗೆ ಯಾವುದೇ ರೀತಿಯಲ್ಲೂ ಕೂಡ ಮುಂದೆ ಪ್ರಮೋಷನ್ ಆಗಿ ಫ್ಯೂಚರ್ ಇಲ್ಲ. ಕೊನೆ ತನಕ ನೀವು ಹಾಗೇ ಇರ್ತೀರಾ.
ಅರ್ಥ ಆಯ್ತಾ? ಇಷ್ಟೇ ವಿಷಯ. ಯಾರು ಐನೂರ ನಲ್ವತ್ತೈದು ಪೋಸ್ಟ್ಗೆ ಹೋರಾಟ ಮಾಡೋಕ್ಕೆ ಮುಂದಾಳ ತಗೊಂಡಿದ್ದೀರಾ, ನಿಮಗೆಲ್ಲ ನನ್ನ ಕಡೆಯಿಂದ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಸಕ್ಸಸ್ ಆಗಲಿ ಈ ಒಂದು ಉದ್- ನಿಮ್ಮ ಉದ್ದೇಶ, ಅಭ್ಯರ್ಥಿಗಳಿಗೆಲ್ಲ ಸಕ್ಸಸ್ ಆಗಲಿ. ನಾನು ಹೇಳ್ದಾಗೆ ಒಂದು ಸಲ ಭೇಟಿ ಮಾಡಿ ಕೈ ಬಿಡಬೇಡಿ. ಪದೇ ಪದೇ ಅದೇ ಸಚಿವರಿಗೆ ಮನವಿ ಕೊಡ್ತಾನೆ ಇರಿ, ಹೋಗ್ತಾನೆ ಇರಿ. ಅವ್ರು ನಿಮ್ಮ ಬಗ್ಗೆ ತಲೆ ಕೆಡಿಸ್ಕೊಳ್ಳೇಬೇಕು. ಆಗಿದ್ದಾಗಲೇ ಮಾತ್ರ ಇಂಥ ವಿಚಾರಗಳು ಸಕ್ಸಸ್ ಆಗಕ್ಕೆ ಸಾಧ್ಯ. ಏನರಪ್ಪ ಏನು ವಿಷಯ ಅಂತ ಕೇಳಿ. ಈ ಥರ ಇಲ್ಲ ಅಣ್ಣ, ಕೈ ಬಿಟ್ಟಿದ್ದಾರೆ, ಖಂಡಿತ ಇದನ್ನು ಅಪ್ರೂವಲ್ ಮಾಡಿಸ್ಕೊಡಿ, ನಿಮ್ಮಿಂದ ಸಾಧ್ಯ, ನಾವು ನಿಮ್ಮನ್ನೇ ನಂಬಿದ್ದೀವಿ, ಮಾಡಿ. ಈ ಥರ ಹೋರಾಟ ಮಾಡ್ತೇರಿ, ಅವ್ರು ಪ್ರೆಷರ್ ತಂದೆ ತರ್ತಾರೆ. ಹತ್ತನೇ ತಾರೀಕು ಒಳಗಡೆ ನಮ್ಮ ಉದ್ದೇಶ ಈಡೇರಲೇಬೇಕಷ್ಟೇ, ಇಲ್ಲಾಂದರೆ ನಿಮ್ದೆಲ್ಲ ಕಷ್ಟ ಆಗುತ್ತೆ ಸ್ನೇಹಿತರೆ. ನೋಡಿ, ಮನಸ್ಸು ಮಾಡಿ. ಮತ್ತೆ ಕೆ ಎಸ್ ಆರ್ ಟಿ ಸಿಲಿ ಡಿ ಕಮ್ಸ್ ಹುದ್ದೆ ಕಾಲ್ ಮಾಡ್ತಾರೆ ಅನ್ನೋದು ಕನಸು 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 ಕನಸಾಗಿ ಉಳಿದ್ಬಿಡುತ್ತೆ. ಈ ಸಲ ಹೊಡೆದ್ರೆ ಹೊಡೆದಂಗೆ ಸ್ನೇಹಿತರೆ, ಅರ್ಥ ಆಯ್ತಾ? ಎಲ್ರಿಗೂ ಒಳ್ಳೆದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ K S R T C. ಎಲ್ರಿಗೂ ನಮಸ್ಕಾರ.